Fire news ಕನ್ನಡಗೆ ಸ್ವಾಗತ. ಆನೂರಿನಲ್ಲಿ ಅರ್ಥಪೂರ್ಣವಾಗಿ ನಡೆದ ತಂಬಾಕು ಮುಕ್ತ ಗ್ರಾಮ ಮತ್ತು ಮಕ್ಕಳ ಗ್ರಾಮ ಸಭೆ. ಚಿಂತಾಮಣಿ ತಾಲೂಕಿನ ಆನೂರು ಗ್ರಾಮ ಪಂಚಾಯಿತಿ ವತಿಯಿಂದ ಆಯೋಜಿಸಿದ್ದ ತಂಬಾಕು ಮುಕ್ತ ಗ್ರಾಮ ಮತ್ತು ಮಕ್ಕಳ ಗ್ರಾಮ ಸಭೆಯನ್ನು ಅಧ್ಯಕ್ಷೆ ಸುಮಿತ್ರಾ ವೆಂಕಟೇಶಪ್ಪನವರು ದೀಪ ಬೆಳಗುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಪಿಡಿಒ ಹರೀಶ್ ಮಾತನಾಡಿ, ಸರ್ಕಾರದ ನಿರ್ದೇಶನದಂತೆ ಪ್ರೌಢಶಾಲೆಗಳಲ್ಲಿ ವಿದ್ಯಾರ್ಥಿಗಳ ಬೌದ್ಧಿಕ ಮಟ್ಟ ಉತ್ತಮವಾಗಿರುವುದರಿಂದ ಗ್ರಾಮ ಪಂಚಾಯಿತಿಯ ಸ್ಥಿತಿಗತಿಗಳ ಮತ್ತು ಅಭಿವೃದ್ಧಿ ಕಾರ್ಯಕ್ರಮಗಳ ಕುರಿತು ತಿಳಿಸುವುದರೊಂದಿಗೆ ಸಮಸ್ಯೆಗಳನ್ನು ಆಲಿಸುವ ನಿಟ್ಟಿನಲ್ಲಿ ಕಾರ್ಯಕ್ರಮವನ್ನು ಆನೂರಿನ ಸರ್ಕಾರಿ ಪ್ರೌಢಶಾಲೆ ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿದೆ. ವಿದ್ಯಾರ್ಥಿಗಳಾದ ನೀವುಗಳು ಮುಂದಿನ ಭಾವಿ ಪ್ರಜೆಗಳಾಗಿ ನಿಮ್ಮ ಮನೆಯ ಅಥವಾ ಗ್ರಾಮಗಳ ಸುತ್ತಮುತ್ತಲಿನ ಸಮಸ್ಯೆಗಳ ಕುರಿತು ಹಾಗೂ ಶಾಲೆಯ ಆವರಣದ ಸ್ವಚ್ಛತೆ ಬಗ್ಗೆ ಗಮನ ಹರಿಸಬೇಕು. ಹಾಗಾಗಿ ನಿಮಗೆ ಪಂಚಾಯಿತಿ ವತಿಯಿಂದ ವಿದ್ಯಾರ್ಥಿಗಳಾದ ನೀವು ನಿಮಗೆ ಒಂದು ಕೋರಿಕೆ ಪತ್ರವನ್ನು ನೀಡುತ್ತೇವೆ. ಅದರಲ್ಲಿ ಯಾವುದೇ ಇಲಾಖೆಗೆ ಸಂಬಂಧಪಟ್ಟಂತೆ, ಉದಾಹರಣೆಗೆ ಪೊಲೀಸ್ ಇಲಾಖೆ, ಸಿಡಿಪಿಒ ಇತ್ಯಾದಿ ಇಲಾಖೆಗಳಿಗೆ ಸಂಬಂಧಿಸಿದಂತೆ ಸಮಸ್ಯೆಗಳನ್ನು ಬರೆದು ಕೊಟ್ಟರೆ ಕೂಡಲೇ ಇತ್ಯರ್ಥಪಡಿಸುತ್ತೇವೆಂದು ತಿಳಿಸಿಕೊಟ್ಟರು. ಇದೇ ವೇಳೆಯಲ್ಲಿ ಪ್ರೌಢಶಾಲೆಗೆ ಹಿಂದಿ ಶಿಕ್ಷಕ ಮತ್ತು ದೈಹಿಕ ಶಿಕ್ಷಕ ಅವಶ್ಯಕತೆ ಇದೆ ಎಂದು ವಿದ್ಯಾರ್ಥಿಗಳು ಕೇಳಿದಾಗ ಕೂಡಲೇ ಬಿಇಒರವರಿಗೆ ಪತ್ರ ಬರೆಯುತ್ತೇವೆಂದರು. ನಂತರ ಅಂಗನವಾಡಿ, ಪಶು ಇಲಾಖೆ, ಶಾಲೆಗಳಿಗೆ ಶುದ್ಧ ನೀರು ಕಲ್ಪಿಸುವುದಾಗಿ ಭರವಸೆ ನೀಡಿದರು. 60,000 ರೂಪಾಯಿಗಳಲ್ಲಿ ಪ್ರೌಢಶಾಲೆಗೆ ಅಭಿವೃದ್ಧಿ ಅನುದಾನ ನೀಡಲಾಗಿದೆ ಮತ್ತು ಸರ್ಕಾರಿ ಕಟ್ಟಡಗಳಿಗೆ ನರೇಗಾ ಯೋಜನೆ ಅಡಿಯಲ್ಲಿ ಕೆಲಸಗಳನ್ನು ಪೂರ್ಣಗೊಳಿಸುತ್ತೇವೆಂದರು. ಇನ್ನು ಕಾರ್ಯಕ್ರಮದ ಅಂಗವಾಗಿ ವಿದ್ಯಾರ್ಥಿಗಳಿಗೆ ರಸಪ್ರಶ್ನೆ, ಭಾಷಣ, ಚರ್ಚಾ ಸ್ಪರ್ಧೆ ಏರ್ಪಡಿಸಿ ವಿಜೇತರಿಗೆ ಬಹುಮಾನ, ಪ್ರಶಸ್ತಿ ಪತ್ರ ಮತ್ತು ಪ್ರಾಥಮಿಕ ಹಾಗೂ ಪ್ರೌಢಶಾಲಾ ವಿದ್ಯಾರ್ಥಿಗಳಿಗೆ ಲೇಖನಿ ಸಾಮಗ್ರಿಗಳನ್ನು ವಿತರಿಸಲಾಯಿತು. ಕಾರ್ಯಕ್ರಮದಲ್ಲಿ ಉಪಾಧ್ಯಕ್ಷರಾದ ಸೋಮಶೇಖರ್ ರೆಡ್ಡಿ, ಅಂಬಿಕಾ, ರಮಾದೇವಿ, ಪ್ರೌಢಶಾಲೆ ಮುಖ್ಯೋಪಾಧ್ಯಾಯರಾದ ಪುರುಷೋತ್ತಮಯ್ಯ, ಪ್ರಾಥಮಿಕ ಶಾಲಾ ಮುಖ್ಯ ಶಿಕ್ಷಕ ಮಂಜುನಾಥ, ಆಶಾ, ಅಂಗನವಾಡಿ ಕಾರ್ಯಕರ್ತರು, ಸಹ ಶಿಕ್ಷಕರು, ಪೋಷಕರು ಹಾಜರಿದ್ದರು.
ಒಂದು ನಿಮಿಷ. ಕೂಡ 2 ಲಕ್ಷ ರೂಪಾಯಿಗಳು ಏನು ಸರ್ಕಾರಿ ಶಾಲೆಗಳಿಗೆ ಶೌಚಾಲಯ ಮತ್ತು ಅಂಗನವಾಡಿ ಏನು ಅಭಿವೃದ್ಧಿಗಾಗಿ ಒಂದು ಮೀಸಲಿಟ್ಟಿರ್ತೀವಿ. ಅದು ಕೂಡ.
ಚಿಕ್ಕಪುರದಲ್ಲಿ ಅಂಗನವಾಡಿ ಸ್ಕೂಲ್ ಇದೆ, ಕಟ್ಟಡ ಇಲ್ಲ. ಬಟ್ ನೀವು ಅದು ಸರಿಯಾಗಿ ಕೇಳಬೇಕು.
ಗ್ರಾಮ ಠಾಣ ಒಂದು ಬಫರ್ ಝೋನ್ ಅಲ್ಲಿ ಬರ್ತದೆ, ಅದೊಂದು ಸಮತಟ್ಟು ಮಾಡಿಬಿಟ್ಟು ಅದು ಅನುಕೂಲ ಮಾಡಿಕೊಡ್ತೀವಿ ನಾವು, ಮಾಡಿಕೊಡ್ತೀವಿ. ಸೊ ಇದು ನರೇಗಾದಲ್ಲಿ ಸುಮಾರು ಒಂದು 12 ಲಕ್ಷ ರೂಪಾಯಿ ಅನುದಾನ ಮೀಸಲಿಟ್ಟಿದ್ದೀವಿ ಸರ್. ದಯವಿಟ್ಟು ಒಂದು ರಿಕ್ವಿಸಿಷನ್ ಕೊಡಿ, ನಾನು ಕ್ಲಿಯರ್ ಮಾಡಿಕೊಡ್ತೀನಿ. 15ರಲ್ಲಿ ಆ ಏನು ಅನುದಾನ ಬಿಡುಗಡೆ ಆದ ತಕ್ಷಣ ಏನು ಸ್ಟೇಜು ಮತ್ತು ಒಂದು ಅಂಗನವಾಡಿ ಏನು ಟಾಯ್ಲೆಟ್ ರೂಮು ಅವೆಲ್ಲ ನೀಟ್ ಕ್ಲಿಯರ್ ಮಾಡಿಕೊಡ್ತೀನಿ ಸರ್.
ಅವ್ರು ಆನೂರು ಕೇಳ್ತಾ ಇದ್ದಾರೆ ಸರ್. ಚಿಕ್ಕಪುರ ಆಲ್ರೆಡಿ ಅಂಗನವಾಡಿ ಕೇಂದ್ರ ಇದೆ, ಬಟ್ ಕಟ್ಟಡ ಇಲ್ಲ. ಅದು ಇದ್ದ ಮೊದಲಿಂದಾನೇ ಕಟ್ಟಡ ಇಲ್ಲ. ಅಲ್ಲಿ ಮೊದಲು ರಾಮ ಮಂದಿರ ಅಂತಿತ್ತು, ಅದರಲ್ಲಿ ಮಕ್ಕಳನ್ನ ಹಿಡ್ಕೊಂಡು ಮುಂದುವರಿಸ್ಕೊಂಡು ಹೋಗ್ತಾ ಇದ್ರು. ಅದೇನೋ ಹಾಳು ಬಿದ್ದೋಯ್ತು ಅಂತ ಹೇಳಿ ಹೊಸ ಕಟ್ಟಡ ಕಟ್ಟೋಣ ಅಂತ ಹೇಳ್ಬಿಟ್ಟು ವ್ಯವಸ್ಥೆ ಮಾಡಿದಾಗ ಅದು ಏನಾಯ್ತಂದ್ರೆ ಈ ಊರಲ್ಲಿ ಕೆಲವರೆಲ್ಲ ಸೇರಿ ಇದು ನಾವು ರಾಮ ಮಂದಿರ ಕಟ್ಟಬೇಕು, ಇದು ಅಂಗನವಾಡಿ ಕೊಡಲ್ಲ ಜಾಗ ಅಂತ ಹೇಳ್ಬಿಟ್ಟು ಗಲಾಟೆ ಮಾಡೋದ್ರಿಂದ ಅದು ತಕರಾರಾಗಿ ಸ್ವಲ್ಪ ಅಷ್ಟೇ ಈಗ ಸದ್ಯಕ್ಕೆ ಇನ್ನೊಂದು ಕಡೆ ಜಾಗ
ಇದರ ಉದ್ದೇಶ ಇಷ್ಟೇ, ಮಕ್ಕಳು ತಮ್ಮ ಸಮಸ್ಯೆಗಳನ್ನ ಇದುವರೆಗೂ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಮಧ್ಯೆ ಚರ್ಚೆ ಮಾಡಿದ್ರೆ ಆ ಉಪಾಧ್ಯಕ್ಷರು ಅದಕ್ಕೆ ನಿಮಗೆ ಯಾವ ರೀತಿ ಸಲಹೆಯನ್ನು ನೀಡಬೇಕು, ಮಕ್ಕಳ ಮನ ಮುಟ್ಟುವಂತೆ ನಿಮಗೆ ಸಲಹೆಗಳನ್ನು ನೀಡಿದ್ದಾರೆ. ಇದರ ಉದ್ದೇಶ ಈಗ ನೀವು ಕಲ್ತಿರ್ತಕ್ಕಂಥದ್ದು ಮುಂದೆ ನೀವು ದೊಡ್ಡವರಾದ್ಮೇಲೆ ಇದೇ ರೀತಿ ಯಾವುದೋ ಒಂದು ಗ್ರಾಮ ಪಂಚಾಯತಿ ಸದಸ್ಯರಾಗ್ಬೋದು, ಒಂದು PDO ರೀತಿಯಲ್ಲಿ ಒಂದು ಅಧ್ಯಕ್ಷರಾಗ್ಬೋದು. ಅಂತ ಸಂದರ್ಭದಲ್ಲಿ ಯಾವ್ಯಾವ ಸಮಸ್ಯೆಗಳನ್ನ ಯಾವ ರೀತಿ ಚರ್ಚೆ ಮಾಡ್ಕೋಬಹುದು ಅಂತಕ್ಕಂಥ ಒಂದು ಪೂರ್ವ ಯೋಜಿತವಾಗಿ ನಿಮ್ಗೆ ಈಗಲೇ ಕಲಿಯುವಂತ ಒಂದು ಅವಕಾಶಗಳಿದ್ದಾವೆ. ನಾವು ಓದೋವಾಗಿಂತಹ ಒಂದು ಅವಕಾಶಗಳಿರ್ಲಿಲ್ಲ. ಇದನ್ನು ನೀವು ಸದುಪಯೋಗ ಪಡಿಸ್ಕೊಳ್ಬೇಕು ಅನ್ನುವುದೇ ಇದರ ಮುಖ್ಯ ಉದ್ದೇಶವಾಗಿತ್ತು.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.